ಒಂದು ಸ್ಟೀಲಿನ ಇಲ್ಲವೇ ಕಲಾಯಿಯ ಪಾತ್ರೆಯಲ್ಲಿ ನಾಲ್ಕು ಚಮಚ ತುಪ್ಪ ಇಲ್ಲವೇ ಬೆಣ್ಣೆಯನ್ನು ತೆಗೆದುಕೊಂಡು ಅದರೊಂದಿಗೆ ಸ್ವಲ್ಪ ಬೆಚ್ಚಗೆ ಇರುವ ನೀರು, ಉಪ್ಪು ಮತ್ತು ರುಚಿಗೆ ಬೇಕಿದ್ದರೆ ಸಕ್ಕರೆ ಸೇರಿಸಿ ಚೆನ್ನಾಗಿ ಕಲಸಬೇಕು. ಆಮೇಲೆ ಸುಮಾರು ಕಾಲು ಕೆ ಜಿ ಮೈದಾ ಹಿಟ್ಟನ್ನು ಜರಡೆ ಹಿಡಿದು ಈ ಮಿಶ್ರಣಕ್ಕೆ ಸೇರಿಸಬೇಕು. ಆಮೇಲೆ ಇದಕ್ಕೆ ನೆನೆಸಿದ ಈಸ್ಟನ್ನು ಸೇರಿಸಿ ಚೆನ್ನಾಗಿ ಕಲಸಬೇಕು. ಈ ಹಿಟ್ಟು ಚಪಾತಿ ಹಿಟ್ಟಿಗಿಂತ ತೆಳ್ಳಗಿರಬೇಕು, ಆದರೆ ಇಡ್ಲಿ ಹಿಟ್ಟಿಗಿಂತ ಗಟ್ಟಿ ಇರಬೇಕು. ಕೈಗೆ ಅಂಟುವಷ್ಟು ತೆಳ್ಳಗಾಗಿದೆಯಾದರೆ ಸರಿಯಾಗಿರುತ್ತದೆ. ಹೆಚ್ಚು ತೆಳ್ಳಗಾಗಿದೆಯಾದರೆ ಹಿಟ್ಟು ಉಬ್ಬುವುದಿಲ್ಲ ಮತ್ತು ಹೆಚ್ಚು ಗಟ್ಟಿಯಾಗಿದೆಯಾದರೆ ಬ್ರೆಡ್ಡು ತುಂಬ ಗಟ್ಟಿಯಾಗುತ್ತದೆ. ಹೀಗೆ ಚೆನ್ನಾಗಿ ಕಲಸಿರುವ ಹಿಟ್ಟನ್ನು ಜಿಡ್ಡು ಸವರಿದ ಬೆಡ್ ಬ್ರೆಡ್ಡಿನ ಪಾತ್ರೆಯಲ್ಲಿ ಹಾಕಿ ಮುಚ್ಚಳ ಮುಚ್ಚಿ ಒಳ್ಳೆ ಬೆಚ್ಚಗಿರುವ ಜಾಗದಲ್ಲಿ ಮೂರು ನಾಲ್ಕು ಗಂಟೆಗಳಷ್ಟು ಹೊತ್ತು ಉಬ್ಬಲು ಇರಿಸಬೇಕು. ಬಿಸಿ ಕುಕ್ಕರ್ನ ಮೇಲೆ ಇಲ್ಲವೇ ಬಿಸಿ ನೀರಿರುವ ಪಾತ್ರೆಯ ಮೇಲೆ ಇರಿಸಿದರೆ ಬೇಗನೆ ಉಬ್ಬುತ್ತದೆ. ಹಿಟ್ಟು ಅದರ ಎರಡು ಪಾಲಿನಷ್ಟಾದರೂ ಉಬ್ಬುವುದು ಅವಶ್ಯ, ಇಲ್ಲವಾದರೆ ಅದರಿಂದ ತಯಾರಿಸಿದ ಬ್ರೆಡ್ಡು ಗಟ್ಟಿಯಾದೀತು. ಹೆಚ್ಚು ಹೊತ್ತು ಹಿಟ್ಟನ್ನು ಉಬ್ಬುವಂತೆ ಇರಿಸಲು ಸಮಯವಿಲ್ಲವಾದರೆ ಅದರೊಂದಿಗೆ ಸ್ವಲ್ಪ ಹೆಚ್ಚು ಎಂದರೆ ಎರಡು ಮೂರು ಟೀ ಚಮಚದಷ್ಟು ಈಸ್ಟನ್ನು ಸಕ್ಕರೆ ಹಾಲಿನಲ್ಲಿ ನೆನೆಸಿ ಸೇರಿಸಬೇಕು. ಆಗ ಹಿಟ್ಟು ಒಂದು ಗಂಟೆಯೊಳಗೆ ಉಬ್ಬೀತು. ಬ್ರೆಡ್ ಬೇಯಿಸುವ ಮೊದಲು ಓವೆನ್ನನ್ನು ಐದು ಮಿನಿಟ್ ಬಿಸಿ ಮಾಡಿ ಆಮೇಲೆ ಓವೆನ್ನೊಳಗಿನ ರ್ಯಾಕಿನ ಮೇಲೆ ಈ ಉಬ್ಬಿದ ಹಿಟ್ಟನ್ನಿರಿಸಿ ಬೇಯಿಸಬೇಕು. ಇದು ಬೇಯಲು ಸುಮಾರು ಮುಕ್ಕಾಲು ಗಂಟೆಯಷ್ಟು ಸಮಯ ಬೇಕಾದೀತು. ಈಸ್ಟಿನಿಂದ ತಯಾರಿಸಿದ ಬ್ರೆಡ್ಡು ಬೆಂದಿದೆ ಎಂಬುದನ್ನು ಮನೆ ಇಡೀ ತುಂಬಿಕೊಳ್ಳುವ ಆಹ್ಲಾದಕರವಾದ ವಾಸನೆಯೇ ತಿಳಿಸುತ್ತದೆ. ಇದಲ್ಲದೆ ಒಂದು ಸರಿಗೆ ಇಲ್ಲವೇ ಕಡ್ಡಿಯಿಂದ ಬ್ರೆಡ್ಡನ್ನು ಕುತ್ತಿದಾಗ ಹಿಟ್ಟು ಸರಿಗೆಗೆ ಅಂಟಿಕೊಳ್ಳುವುದಿಲ್ಲವಾದರೆ ಅದು ಸರಿಯಾಗಿ ಬೆಂದಿದೆ ಎಂದು ತಿಳಿದುಕೊಳ್ಳಬಹುದು. ಬ್ರೆಡ್ಡನ್ನು ಬೇಯಿಸಿದ ಮೇಲೆ ತಣ್ಣಗಾಗುವವರೆಗೆ ಓವೆನ್ನ ಮುಚ್ಚಳ ತೆಗೆದಿರಿಸಬೇಕು. ಆಗ ಬ್ರೆಡ್ಡಿನೊಳಗಿರುವ ಹಬೆ ಹೊರ ಹೋಗಿ ಬ್ರೆಡ್ಡು ಗರಿಗರಿಯಾಗುತ್ತದೆ. ಬಿಸಿ ಬಿಸಿಯಾಗಿರುವಾಗ ತಿನ್ನಲು ಬ್ರೆಡ್ಡಿಗೆ ಯಾವ ರುಚಿಯೂ ಇಲ್ಲ. ಅದಕ್ಕೆ ಸರಿಯಾದ ರುಚಿ ಬರಲು ತಯಾರಿಸಿ ಒಂದು ದಿವಸ ಹಾಗೆಯೇ ಇರಿಸಬೇಕು. ಬ್ರೆಡ್ಡಿನ ಹಿಟ್ಟಿಗೆ ಸಾಕಷ್ಟು ತುಪ್ಪ ಇಲ್ಲವೇ ಬೆಣ್ಣೆ ಇಲ್ಲವೇ ಎಣ್ಣೆ ಹಾಕದಿದ್ದರೆ ಹಿಟ್ಟು ಕಲಸಲು ಕಷ್ಟವಾಗುತ್ತದೆ ಮತ್ತು ಬೇಯಿಸುವಾಗ ಬಿರುಕು ಬಿಡುತ್ತದೆ. ಹಿಟ್ಟು ಕಲಸಿದ ಮೇಲೆ ಮೇಲಿನಿಂದ ತೆಳುವಾಗಿ ಮೈದಾ ಹರಡಿದರೆ ಬಿರುಕು ಬಿಡುವುದಿಲ್ಲ. ನೀವು ಬಳಸಿರುವ ಈಸ್ಟು ಹಳೆಯದಾಗಿದ್ದರೆ ಇಲ್ಲವೇ ತುಂಬ ಹೆಚ್ಚು ಈಸ್ಟ್ ಬಳಸಿರಾದರೆ ಬ್ರೆಡ್ಡು ಹುಳಿಯಾದೀತು. ಈಸ್ಟ್ ಹಾಕಿದ ಮೇಲೆ ಹೆಚ್ಚು ಹೊತ್ತು ಹಿಟ್ಟನ್ನು ಹಾಗೆಯೇ ಇರಿಸಿದರೂ ಬ್ರೆಡ್ ಹುಳಿಯಾದೀತು. ಹಿಟ್ಟಿನೊಂದಿಗೆ ಈಸ್ಟಿನ ಬದಲು ಬೇಕಿಂಗ್ ಪುಡಿ ಸೇರಿಸುವಿರಾದರೆ ಆದಷ್ಟು ಕಡಿಮೆ ಸೇರಿಸಿರಿ, ಇಲ್ಲವಾದರೆ ಅದಕ್ಕೆ ಕೆಟ್ಟ ರುಚಿ ಬಂದೀತು. ಬೇಕಿಂಗ್ ಪುಡಿಯೊಂದಿಗೆ ಸ್ವಲ್ಪ ಮಜ್ಜಿಗೆ ಇಲ್ಲವೇ ಹುಳಿ ಮೊಸರು ಸೇರಿಸಿದರೂ ಚೆನ್ನಾಗಿರುತ್ತದೆ. ಆದರೆ ಈ ರೀತಿ ಕಲಸಿದ ಹಿಟ್ಟನ್ನು ಹೆಚ್ಚು ಹೊತ್ತು ಉಬ್ಬಲು ಇಡಬಾರದು. ಬ್ರೆಡ್ಡಿನ ಹಿಟ್ಟನ್ನು ಕಲಸುವಾಗ ನೀರಿನ ಬದಲು ಸ್ವಲ್ಪ ಬೆಚ್ಚಗಿನ ಹಾಲನ್ನು ಬಳಸಿದರಾದರೆ ಅದಕ್ಕೆ ಬೇರೆ ಒಂದು ರುಚಿ ಬರುತ್ತದೆ. ಮೈಕ್ರೋವೇವ್ ಒವೆನ್ ಬಳಕೆ. ಮೈಕ್ರೋವೇವ್ ಒವೆನ್ ಬಳಸಿಯೂ ಹಲವು ಬಗೆಯ ತಿನಿಸುಗಳನ್ನು ಬೇಯಿಸಲು ಬರುತ್ತದೆ. ಉದಾಹರಣೆಗೆ ಕ್ಯಾರೆಟ್ ಕಡುಬನ್ನು ಈ ರೀತಿ ಮಾಡುವುದು ಹೇಗೆ ಎಂಬುದನ್ನು ಇಲ್ಲಿ ತಿಳಿಸಲಾಗಿದೆ. ಇದನ್ನು ಮಾಡಲು ಎರಡು ಕಪ್ಪು ಕ್ಯಾರೆಟ್ ತುರಿ, ಅರ್ಧ ಕಪ್ಪು ಬೆಲ್ಲದ ಪುಡಿ, ಎರಡು ಕಪ್ಪು ಸಣ್ಣ ಬನ್ಸಿ ರವೆ, ನಾಲ್ಕು ಕಪ್ಪು ನೀರು, ಒಂದು ಚಮಚ ಏಲಕ್ಕಿ ಪುಡಿ ಮತ್ತು ಕಾಲು ಚಮಚ ಉಪ್ಪಿನ ಪುಡಿ ಬೇಕಾಗುತ್ತದೆ. ರವೆಯನ್ನು ಬಾಣಲೆಯಲ್ಲಿ ಹಾಕಿ ಸ್ವಲ್ಪ ಬಿಸಿ ಮಾಡಿ ತೆಗೆಯಬೇಕು. ಅದು ತಣ್ಣಗಾದ ಮೇಲೆ ಅದಕ್ಕೆ ಮೇಲೆ ಹೇಳಿದ ಬೇರೆಲ್ಲ ಸಾಮಾನುಗಳನ್ನು ಸೇರಿಸಿ ಚೆನ್ನಾಗಿ ಕಲಸಬೇಕು. ಈ ಹಿಟ್ಟನ್ನು ಮೈಕ್ರೋ ಓವೆನ್ನಲ್ಲಿ ಬಳಸುವಂತಹ ಪಾತ್ರೆಯಲ್ಲಿಟ್ಟು ಅರ್ಧ ಗಂಟೆ ಹೊತ್ತು ನೆನೆಯಲು ಬಿಡಬೇಕು. ಮೈಕ್ರೋವೇವ್ ಓವೆನ್ನನ್ನು ಮೇಲಿನ ಹೈ ಬಿಸಿಗೆ ಇಟ್ಟು ಅದರೊಳಗೆ ಹಿಟ್ಟಿನ ಪಾತ್ರೆಯನ್ನು ಇಡಬೇಕು. ಪಾತ್ರೆಯ ಮೇಲೆ ಮುಚ್ಚಳ ಮುಚ್ಚಬೇಕು, ಆದರೆ ಬಿಗಿಯಾಗಿ ಮುಚ್ಚಬಾರದು. ಓವೆನ್ನ ಬಾಗಿಲನ್ನು ಹಾಕಿ ಟೈಮರನ್ನು ಮೂರು ಮಿನಿಟಿಗೆ ತಿರುಗಿಸಿ ಸ್ವಿಚ್ ಆನ್ ಮಾಡಬೇಕು. ಮೂರು ಮಿನಿಟ್ಗಳಾದಾಗ ಟೈಮರು ಬೆಲ್ ಆಗುತ್ತದೆ. ಆಗ ಸ್ವಿಚ್ ಆಫ್ ಮಾಡಿ ಹದಿನೈದು ಸೆಕೆಂಡಿನ ಬಳಿಕ ಓವೆನ್ನ ಬಾಗಿಲು ತೆರೆದು ಕಡುಬು ಬೆಂದಿದೆಯೋ ಎಂದು ನೋಡಬೇಕು. ಬೆಂದಿಲ್ಲವಾದರೆ ಇನ್ನೊಮ್ಮೆ ಟೈಮರನ್ನು ಮೂರು ಮಿನಿಟಿಗೆ ಇಟ್ಟು ಬೇಯಿಸಬೇಕು. ಟೈಮರ್ ಬೆಲ್ ಆದೊಡನೆ ಸ್ವಿಚ್ ಆಫ್ ಮಾಡಿ ಹದಿನೈದು ಸೆಕೆಂಡಿನ ಬಳಿಕ ಓವೆನ್ನ ಬಾಗಿಲು ತೆಗೆದು ಒಳಗಿನ ಪಾತ್ರೆಯನ್ನು ಹೊರಗೆ ತೆಗೆಯಬೇಕು. ಕ್ಯಾರೆಟ್ ಕಡುಬು ತಿನ್ನಲು ರುಚಿಯಾಗಿ ಸಿಹಿಯಾಗಿ ತಯಾರಾಗಿರುತ್ತದೆ. ಬೇಯಿಸದ ಅಡಿಗೆ. ತಿನಿಸಿನ ವಸ್ತುಗಳನ್ನು ಬೇಯಿಸುವುದರಿಂದಾಗಿ ಅವುಗಳಲ್ಲಿರುವ ಹಿಟ್ಟಿನ ಅಂಶವನ್ನು ಅರಗಿಸಿಕೊಳ್ಳಲು ಸುಲಭವಾಗುತ್ತದೆ. ಯಾಕೆಂದರೆ ಹೀಗೆ ಬೇಯಿಸಿದಾಗ ಈ ಹಿಟ್ಟಿನ ಅಂಶ ಮೆದುವಾಗುತ್ತದೆ. ಹಾಗಾಗಿ ಹೊಟ್ಟೆಯಲ್ಲಿರುವ ಅರಗಿಸುವ ರಸಗಳಿಗೆ ಅದನ್ನು ಒಡೆದು ಗ್ಲೂಕೋಸನ್ನಾಗಿ ಮಾರ್ಪಡಿಸಲು ಸುಲಭವಾಗುತ್ತದೆ. ಆದರೆ ಆಹಾರದಲ್ಲಿರುವ ಪ್ರೋಟೀನ್ಗಳಲ್ಲಿ ಹೆಚ್ಚಿನವು ಹೀಗೆ ಬೇಯಿಸಿದಾಗ ಗಟ್ಟಿಯಾಗುತ್ತವೆ. ಹಾಗಾಗಿ ಬೇಯಿಸಿದ ಮೇಲೆ ಅವನ್ನು ಅರಗಿಸಿಕೊಳ್ಳುವುದು ಹೆಚ್ಚು ಕಷ್ಟ.
ಬೇಯಿಸಿದ ತಿನಿಸುಗಳಿಗೆ ಹೊಸತಾದ ರುಚಿ, ವಾಸನೆ, ಬಣ್ಣ ಮೊದಲಾದವುಗಳು ಬರುತ್ತವೆ. ಹಾಗಾಗಿ ತಿನ್ನುವವರಿಗೆ ಅವು ಹಸಿ ತಿನಿಸುಗಳಿಗಿಂತ ಹೆಚ್ಚು ಚೆನ್ನಾಗಿವೆ ಎಂದು ಅನಿಸುತ್ತದೆ ಮತ್ತು ಅವುಗಳಲ್ಲಿರುವ ನಾರಿನ ಅಂಶ ಮೆತ್ತಗಾಗಿರುವುದರಿಂದ ತಿನ್ನುವ ಕೆಲಸವು ಸುಲಭವಾಗುತ್ತದೆ. ಇದಲ್ಲದೆ ತಿನಿಸಿನ ವಸ್ತುಗಳಲ್ಲಿರಬಹುದಾದ ಹಾನಿಕಾರಕ ಬ್ಯಾಕ್ಟೀರಿಯಾಗಳು ಮತ್ತು ರೋಗಾಣುಗಳು ಹೀಗೆ ಬೇಯಿಸಿದಾಗ ನಾಶವಾಗುತ್ತವೆ. ಹಾಗಾಗಿ ಬೇಯಿಸುವುದು ಆರೋಗ್ಯಕ್ಕೂ ಒಳ್ಳೆಯದು. ಆದರೆ ತಿನಿಸಿನ ವಸ್ತುಗಳಲ್ಲಿರುವ ಹಲ ಕೆಲವು ಜೀವಾಂಶಗಳು, ಮುಖ್ಯವಾಗಿ ಬಿ ಮತ್ತು ಸಿ ವಿಟಮಿನ್ಗಳು ಮತ್ತು ದೇಹಕ್ಕೆ ಅವಶ್ಯವಿರುವ ಉಪ್ಪಿನ ಅಂಶಗಳು ಅವನ್ನು ಬೇಯಿಸುವಾಗ ಬೇರೆ ಬೇರೆ ಬಗೆಗಳಲ್ಲಿ ನಷ್ಟವಾಗಿ ಹೋಗುತ್ತವೆ. ಹಾಗಾಗಿ ಬೇಯಿಸಿದ ತಿನಿಸುಗಳು ಹಸಿ ತಿನಿಸುಗಳಷ್ಟು ಸತ್ವಯುಕ್ತವಾಗಿರುವುದಿಲ್ಲ. ಹೀಗೆ ತಿನಿಸಿನ ವಸ್ತುಗಳನ್ನು ಬೇಯಿಸುವುದರಿಂದ ಕೆಲವು ವಿಷಯಗಳಲ್ಲಿ ಅವುಗಳ ಗುಣಗಳು ಹೆಚ್ಚುತ್ತವೆ ಮತ್ತು ಬೇರೆ ಕೆಲವು ವಿಷಯಗಳಲ್ಲಿ ಅವು ಕಡಿಮೆಯಾಗುತ್ತವೆ. ಈ ಗುಣಾವಗುಣಗಳ ಸಮತೂಕವನ್ನು ಅಡಿಗೆಯಲ್ಲಿ ಪಡೆಯುವುದಕ್ಕಾಗಿ ನೀವು ಒಂದು ಉಪಾಯ ಮಾಡಬಹುದು. ಅದೇನೆಂದರೆ, ಬೇಯಿಸದಿರುವ ತರಕಾರಿಗಳ ಕಾಳುಗಳಿಂದ ಮಾಡಿದ ತಿನಿಸುಗಳನ್ನು ಬೇಯಿಸಿ ಮಾಡಿದವುಗಳೊಂದಿಗೆ ಸೇರಿಸಿಕೊಳ್ಳಬೇಕು. ಕೋಸಂಬರಿ, ತಂಬುಳಿ, ಸಾಸಿವೆ ಮೊದಲಾದ ಹಲವಾರು ಬಗೆಯ ತಿನಿಸುಗಳನ್ನು ಹೀಗೆ ಬೇಯಿಸದೇ ತಯಾರಿಸಲು ಬರುತ್ತದೆ. ಹಾಗಾಗಿ ಈ ಉಪಾಯವನ್ನು ಬಳಸಿಕೊಳ್ಳುವುದು ಅಷ್ಟೊಂದು ಕಷ್ಟವೇನಲ್ಲ. ಸಾಮಾನ್ಯವಾಗಿ ಬೇಯಿಸದೇ ಹಸಿಯಾಗಿ ತಿನ್ನಲು ಬರುವಂತಹ ತರಕಾರಿ ಮತ್ತು ಕಾಳುಗಳನ್ನು ಈ ರೀತಿ ಬೇಯಿಸದ ಅಡಿಗೆಯಲ್ಲಿ ಬಳಸಿಕೊಳ್ಳುವುದು ಒಳ್ಳೆಯದು. ರಸಾಗಿರುವ ಸೌತೆಕಾಯಿ, ಕ್ಯಾರೆಟು, ಬೀಟ್ರೂಟು, ಕಾಲಿಫ್ಲವರು ಮೊದಲಾದ ತರಕಾರಿಗಳು ಚೆನ್ನಾಗಿ ನೆನೆಸಿದ ಇಲ್ಲವೇ ಮೊಳಕೆ ಬರಿಸಿದ ಕಾಳುಗಳು ಮತ್ತು ಟೊಮೆಟೊ, ಮಾವಿನ ಹಣ್ಣು ಮೊದಲಾದವನ್ನು ಹೀಗೆ ಬೇಯಿಸದ ತಿನಿಸುಗಳಲ್ಲಿ ಬಳಸಬಹುದು. ಇದಲ್ಲದೆ ಊಟಕ್ಕೆ ತಯಾರಿಸಿದ ಬೇರೆ ತಿನಿಸುಗಳೊಂದಿಗೆ ಇಂತಹ ಬೇಯಿಸದ ತಿನಿಸುಗಳು ಸರಿಯಾಗಿ ಹೊಂದಿಕೊಳ್ಳುವಂತೆ ಎಚ್ಚರ ವಹಿಸಬೇಕಾಗುತ್ತದೆ. ಕೋಸಂಬರಿ, ಸಲಾಡು ಇದಕ್ಕೆಂದು ನೀವು ಆರಿಸಿರುವ ತರಕಾರಿಗಳನ್ನು ಚೆನ್ನಾಗಿ ತೊಳೆದು ನೀರನ್ನು ಬಟ್ಟೆಯಿಂದ ಒರೆಸಿ ತೆಗೆಯಬೇಕು. ಕೊಳೆತಿರುವ ಮತ್ತು ಬೇರೆ ರೀತಿಯಲ್ಲಿ ಕೆಟ್ಟು ಹೋಗಿರುವ ಭಾಗಗಳನ್ನು ಸಂಪೂರ್ಣವಾಗಿ ಕತ್ತರಿಸಿ ತೆಗೆಯಬೇಕು. ಈ ತಿನಿಸುಗಳನ್ನು ಬೇಯಿಸದೇ ತಿನ್ನುವ ಕಾರಣ ಈ ವಿಷಯಕ್ಕೆ ಹೆಚ್ಚಿನ ಗಮನ ಕೊಡಬೇಕು. ಎಳೆ ಸೌತೆ, ಎಲೆಕೋಸು, ಕ್ಯಾರೆಟು, ಟೊಮೆಟೊ, ಮೂಲಂಗಿ, ಕಾಲಿಫ್ಲವರು, ಮುಳ್ಳು ಸೌತೆ ಮೊದಲಾದವುಗಳು ಕೋಸಂಬರಿಗೆ ಚೆನ್ನಾಗಿರುತ್ತವೆ. ಇವನ್ನು ಊಟದೊಂದಿಗೆ ತಿನ್ನಲು ಅನುಕೂಲವಾಗುವ ಆಕಾರಕ್ಕೆ ಕತ್ತರಿಸಿ ಕೋಸಂಬರಿಯಲ್ಲಿ ಬಳಸಿಕೊಳ್ಳಬಹುದು.
ಮುಳ್ಳು ಸೌತೆಯನ್ನು ತೆಳ್ಳಗಿರುವ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿ ಅದರಿಂದ ಸಳ್ಳಿಯನ್ನು ತಯಾರಿಸಬಹುದು ಮತ್ತು ಸಣ್ಣದಾಗಿ ತುರಿದು ಹಾಕಿ ಕೊಚ್ಚಿ ಸಳ್ಳಿಯನ್ನು ತಯಾರಿಸಬಹುದು. ಬೇರೆ ತರಕಾರಿಗಳು ಹೀಗೆಯೇ. ಕತ್ತರಿಸಿದ ತರಕಾರಿ ಸ್ವಲ್ಪ ತುಪ್ಪ ಇಲ್ಲವೇ ಎಣ್ಣೆ ಹಾಕಿ ಚೆನ್ನಾಗಿ ಕಲಸಿ ಅದರಿಂದ ನೀರು ಬರುವುದನ್ನು ಕಡಿಮೆ ಮಾಡಬಹುದು. ತರಕಾರಿಗಳಲ್ಲಿ ಇರುವ ಜೀವಾಂಶಗಳು ಗಾಳಿ ತಾಗಿ ನಷ್ಟವಾಗುವುದನ್ನು ಇದರಿಂದ ಕಡಿಮೆ ಮಾಡಬಹುದು. ಆದರೆ ಕೋಸಂಬರಿಗೆ ಈ ರೀತಿ ಸೇರಿಸುವ ತುಪ್ಪ ಇಲ್ಲವೇ ಎಣ್ಣೆ ಹಳೆಯದಾಗಿರಬಾರದು. ಹೈಡ್ರೋಜನೇಟೆಡ್ ಅಲ್ಲದ ಎಣ್ಣೆಯನ್ನು ಬಳಸಿದರೆ ಒಳ್ಳೆಯದು. ಇದಕ್ಕೆ ಬದಲು ಕಾಲು ಚಮಚ ಸಾಸಿವೆಯನ್ನು ಚೆನ್ನಾಗಿ ಅರೆದು ಸೇರಿಸಿಕೊಂಡರೂ ಅದರಿಂದ ಕೋಸಂಬರಿಗೆ ಜಿಡ್ಡು ದೊರಕುತ್ತದೆ. ಈ ತರಕಾರಿಯ ತುಂಡುಗಳ ಮೇಲೆ ಸ್ವಲ್ಪ ನಿಂಬೆಹಣ್ಣಿನ ರಸ ಇಲ್ಲವೇ ವಿನೆಗರನ್ನು ಸೇರಿಸಿಕೊಳ್ಳಬಹುದು. ಆದರೆ ರುಚಿಗೆ ಬೇಕಾಗುವ ಉಪ್ಪನ್ನು ಮೊದಲೇ ಹಾಕಿ ಇರಿಸಬೇಡಿರಿ, ಇಲ್ಲವಾದರೆ ತರಕಾರಿಯ ತುಂಡುಗಳು ನೀರು ಬಿಟ್ಟು ಬಾಡಿ ಹೋದಾವು. ಊಟಕ್ಕಾಗುವಾಗ ಉಪ್ಪಿನ ಪುಡಿಯನ್ನು ಹರಡಿ ಕಲಸಿಕೊಂಡರೆ ಕೋಸಂಬರಿ ಗರಿಗರಿಯಾಗಿ ಉಳಿಯುತ್ತದೆ.